ನಮಸ್ಕಾರ, R P A info YouTube channel ಸ್ವಾಗತ. ಆ, ಈ ವಿಡಿಯೋದಲ್ಲಿ ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಹೈಕೋರ್ಟ್ ಆ, ತೀರ್ಪು ಏನಾಗಿದೆ ಆ, ಮತ್ತು ಇದು ಏನು ಲಾಸ್ಟ್ ಅಂತಿಮವಾಗಿ ಯಾವಾಗ ಕೊನೆಗೊಳ್ಳುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಮಗೆ ಸ್ಪಷ್ಟವಾಗಿ ಹೇಳ್ತಾ ಬರ್ತೀನಿ ಅಂತ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಗ್ರೂಪ್ ಇದೆ, ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗ್ಬೋದು. ಆದಮೇಲೆ ತಮಗೆಲ್ಲ ಗೊತ್ತಿರುವ ಹಾಗೆ ಆ, ಹೈಕೋರ್ಟ್ನ ತೀರ್ಪು ಯು ಜಿ ಸಿ ಅರ್ಹರನ್ನೇ ನೇಮಕ ಮಾಡ್ಕೋಬೇಕಂತಿತ್ತು. ಬಟ್ ಸರ್ಕಾರ ಯು ಜಿ ಸಿ ಅನರ್ಹರನ್ನೇ ತಗೊಂಡು ಮುಂದೆ ಹೋಗ್ತಾ ಇದೆ. ಆ, ಇದು ಹೈಕೋರ್ಟಲ್ಲೂ ಸಹಿತ ಇದೆ. ನಾನು ಎರಡು ಸ ಜನವರಿಯಲ್ಲಿ ಒಂದು ವಿಡಿಯೋ ಮಾಡಿದ್ದೆ ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂತೆ. ಈ ಸೆಮಿಸ್ಟರನ್ನು ಅವರು ಯು ಜಿ ಸಿ ಅನರ್ಹರೇ ಏನಿದ್ದಾರಲ್ಲ ಅವ್ರನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ. ನೆಕ್ಸ್ಟು ಏನಾಗುತ್ತೆ ಅಂತಂದರೆ, ಈ ಒಂದು ಸೆಮ್ ಮುಗಿದ ನಂತರ ಆ, ಮುಂದಿನ ಸೆಮ್, ಅಂದರೆ ಆಗಸ್ಟಲ್ಲಿ ಪ್ರಾರಂಭವಾಗುವ ಮುಂದಿನ ಸೆಮ್ಮಲ್ಲಿ ಎಲ್ಲರೂ ಯು ಜಿ ಸಿ ಅರ್ಹರನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ. ಹೀಗಾಗಿ ಈ ಏನು ನಿನ್ನೆ ಒಂದು ಡಿಸ್ಕಷನ್ಸ್ ತೀರ್ಪಿತ್ತು, ಅದನ್ನು ನೆಕ್ಸ್ಟ್ ಏನು ಮಾಡಿದ್ದಾರೆ ಅಂತಂದರೆ ಇಪ್ಪತ್ತಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಕಂಟಿನ್ಯೂ ಮಾಡಿದ್ದಾರೆ. ಅಂದರೆ ಏಪ್ರಿಲಲ್ಲಿ ಕಂಟಿನ್ಯೂಷನನ್ನು ಮಾಡಿದ್ದಾರೆ. ತಾವು ಈ ವಿಡಿಯೋವನ್ನು ಸಹಿತ ಕೇಳಿ ಆತ್ಮೀಯರೇ.
Filed by some of the affected parties. So my lordships may kindly have it on twenty-sixth, my lords. If you fail there, we'll come back on this.
Ten down to twenty-six as requested by learned additional government advocate. Twenty-six April.
ತಾವು ನೋಡ್ಬೋದು, ಇಲ್ಲಿ ಇಪ್ಪತ್ತಾರು ಏಪ್ರಿಲ್ ಅಂತೇಳಿ ಅವರು ಹೇಳಿದ್ದಾರೆ. ಇಪ್ಪತ್ತಾರು ಏಪ್ರಿಲ್ಗೆ ಏನಾಗುತ್ತೆ ಅನ್ನೋದನ್ನು ನಾವು ನೋಡಬೇಕಾಗುತ್ತೆ. ಇಲ್ಲಿ ಸರ್ಕಾರನೂ ಸಹಿತ ದ್ವಂದ್ವದಲ್ಲಿದೆ ಮತ್ತು ಸರ್ಕಾರನೂ ಸಹಿತ ಸರಿಯಾದಂಥ ಮಾಹಿತಿಯನ್ನು ನ್ಯಾಯಾಲಯಕ್ಕೆ ಕೊಡ್ತಾ ಇಲ್ಲ. ಹೀಗಾಗಿ ಈ ಒಂದು ಕೇಸ್ ಏನಾಗಿದೆ, ಹೇಗೆ ಮುಂದೆ ಮುಂದೆ ಮುಂದುವರ್ಕೊಂಡು ಆಗಸ್ಟ್ ಒಳಗೆ ಮುಗೀತದೆ. ನೆಕ್ಸ್ಟ್ ಆಗಸ್ಟಿಂದ ಏನು ಮಾಡ್ತಾರೆ ಅಂತ ಯು ಜಿ ಸಿ ಅರ್ಹರನ್ನೇ ಕಂಟಿನ್ಯೂ ಮಾಡ್ಕೊತಾರೆ. ಕೆಲವೊಂದಿಷ್ಟು ವಿಷಯದಲ್ಲಿ ಯು ಜಿ ಸಿ ಅರ್ಹರು ಸಿಗೋದಿಲ್ಲ, ಅವರಿಗೆ ಪರ್ಯಾಯವಾಗಿ ಯಾವುದಾದ್ರೂ ಒಂದು ರೂಲ್ಸ್ ಮಾಡಿಕೊಂಡು ಹೋಗುವಂಥ ಚಾನ್ಸಸ್ ಇದೆ. ಮತ್ತು ಪ್ರೆಸೆಂಟ್ಲಿ ಹಿಂದೆ ಯಾರು ವರ್ಕ್ ಮಾಡಿದಾರಲ್ಲ ಅವ್ರನ್ನೇ ಕಂಟಿನ್ಯೂ ಮಾಡ್ತಾ ಇದ್ದಾರೆ. Okay, thank you.